Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 4ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಲಿವಿಂಗ್ ಟುಗೆದರ್ ಭಾಗ 5. ಅದರದ್ದೇ ಆದ ಭಾಷೆಯಲ್ಲಿ ಏನೇನೋ ನುಡಿಯುತ್ತಾ ನಡೆಯುತ್ತಿತ್ತು ಆ ಮಗು. ಅರ್ಥವಾಗದೇ ಇದ್ದರೂ ಅದರ ತೊದಲು ನುಡಿ ಕಾರ್ತಿನ ತುಟಿಗಳಲ್ಲಿ ನಗೆ ಮೂಡಿಸುತ್ತಿತ್ತು. ಅವಳೊಟ್ಟಿಗೆ ಆಮೆಯ ವೇಗದಲ್ಲಿ ನಡೆಯುತ್ತಿದ್ದ ಕಾರ್ತಿ ಸ್ವಲ್ಪ ದೂರ ಹೋದ ಮೇಲೆ ಒಬ್ಬಳು ಹೆಂಗಸು ಫೋನ್ನಲ್ಲಿ ಯಾರೊಟ್ಟಿಗೋ ಮಾತನಾಡುತ್ತಿರೋದು ಕಾಣಿಸಿತು ಕಾರ್ತಿಗೆ. ಕೈ ಬೆರಳು ತೋರಿಸಿದಳು ಆ ಪುಟ್ಟ ಬಾಲೆ. ನೋಡು, ಅದೇ ಬಾಲು, ಸಿತ್ತು ಬಾಲು, ಸಿತ್ತು ಬಾಲು ಎಂದು ಕೂಗುತ್ತಾ ಓಡಿ ಹೋಯಿತವಳ ಕಡೆ. ಆ ಹೆಂಗಸು ಮಗುವಿನ ಕರೆ ಕೇಳಿ ಇತ್ತ ತಿರುಗಿದವಳು ಒಂದು ನಿಮಿಷ ಎಂದು ಫೋನಿನಲ್ಲಿರೋವರಿಗೆ ಹೇಳಿ, ಎಲ್ಲೇ ಹೋಗ್ತೀಯಾ? ನಿನ್ನ ಆಡ್ಸಿ ಆಡ್ಸಿ ಸುಸ್ತಾಗೋದೆ ನಾನು. ಈಗ ಇಲ್ಲಿದ್ದರೆ ಇನ್ನೊಂದು ಗಳಿಗೆಗೆ ಎಲ್ಲೋ ಹೊರಟೋಗಿರ್ತೀಯ, ತುಂಟಿ ಕಣೆ ನೀನು, ಬಾ ಮನೆಗೆ ಹೋಗೋಣ ಎಂದವಳು ಇವನತ್ತ ತಿರುಗದೆ ಮಗುವನ್ನು ದರದರನೆ ಎಳೆದುಕೊಂಡು ಹೊರಟಳು. ಏನೋ ಹೇಳಬೇಕೆಂದು ಬಾಯಿ ತೆರೆದ ಕಾರ್ತಿ ಸುಮ್ಮನಾದ. ಬಾಯ್ ಪುಟ್ಟ ಎಂದ. ಬಾಯೆಂದು ಹಿಂದಿರುಗಿ ಮುದ್ದು ಮುದ್ದಾಗಿ ಉಲಿಯಿತು ಆ ಕಂದಮ್ಮ. ಅಷ್ಟರೊಳಗೆ ಅವರಪ್ಪ ಕಾರ್ತಿನ ಹುಡುಕುತ್ತಾ ಇತ್ತ ಕಡೆ ಬರೋದು ಕಾಣಿಸಿತು ಕಾರ್ತಿಗೆ. ಓ, ಅಪ್ಪನ ಕಾಯಿಸ್ಬಿಟ್ನಾ, ಎಷ್ಟೊತ್ತಾಯ್ತು ಏನೋ ಎಂದುಕೊಂಡು ಅಪ್ಪನೆಡೆಗೆ ದೌಡಾಯಿಸಿದ ಕಾರ್ತಿ. ಇಲ್ಲೇನೋ ಮಾಡ್ತಾ ಇದೀಯಾ? ನಡಿ, ಹೊತ್ತಾಯ್ತು, ಯಾಕೋ ಸುಸ್ತು ನನಗೆ. ಮನೆಗೆ ಹೋಗಿ ಅಮ್ಮನ ಕೈ ಬಿಸಿ ಬಿಸಿ ಕಾಫಿ ಕುಡಿದ್ರೆ ಹಾಯಾಗಿರುತ್ತೆ ಈಗ. ಅಚ್ಚರಿಯಿಂದ ನೋಡಿದ ಕಾರ್ತಿ. ವಯಸ್ಸು ಮನುಷ್ಯನಿಗೆ ಬುದ್ಧಿ ಕಲಿಸುತ್ತಂತೆ ಎಲ್ಲೋ ಕೇಳಿದ್ದ, ಅಥವಾ ವಯಸ್ಸಾದ ಮೇಲೆ ಬುದ್ಧಿ ಪಕ್ವವಾಗುತ್ತಂತೆ. ವಯಸ್ಸಿದ್ದಾಗ ಅಮ್ಮನನ್ನು ಗಡಗಡ ಗುಡುಗಿಸಿದ ಅಪ್ಪ ಈಗ ಮೆತ್ತಗಾಗಿದ್ದಾರೆ. ಎಲ್ಲವುದಕ್ಕೂ ಅಮ್ಮ ಬೇಕು, ಎಷ್ಟು ಖುಷಿಯಾಗುತ್ತೆ ನೋಡಿದ್ರೆ. ಮರುದಿನವೂ ಅದೇ ಸಮಯಕ್ಕೆ ಅಪ್ಪನನ್ನು ಕರೆದುಕೊಂಡು ಹೊರಟ ಕಾರ್ತಿ. ಪರವಾಗಿಲ್ಲ ಕಣೋ ಕಾರ್ತಿ, ಈಗ ವಾಕಿಂಗ್ಗೆ ನಾನೊಬ್ಬನೇ ಹೋಗುವಷ್ಟು ಗಟ್ಟಿಯಾಗಿದ್ದೀನಿ. ನೀನೇನೋ ನಿನ್ನ ಸ್ಟಾರ್ಟಪ್ ಕೆಲಸ ಇದೆ ಅಂದ್ಯಲ್ಲ, ಮಾಡ್ಕೊಳ್ಳೋ. ನಿನಗೆ ಅಂತ ಸಮಯನೇ ಸಿಗ್ತಾ ಇಲ್ಲ ಈಗ. ಏನಾದರೂ ಒಂದು ನಮ್ಗಳ ಕೆಲಸಕ್ಕೆ ಕೈ ಹಾಕಿ ನಿನ್ ಕೆಲಸನ ಬದಿಗೊತ್ತಿತ್ತೀಯ. ನಾನು ಹೋಗ್ತೀನಿ ಬಿಡು. ಓ ಪರವಾಗಿಲ್ಲ ಅಪ್ಪ, ಅದನ್ನ ಯಾವಾಗಾದರೂ ಮಾಡಿದ್ರೂ ನಡೆಯುತ್ತೆ. ಇನ್ನೂ ಬ್ಯಾಕ್ಗ್ರೌಂಡ್ ಕೆಲಸ ತುಂಬಾನೇ ಇದೆ, ಅದಕ್ಕೆ ಸಿಟಿಗೆ ಹೋಗ್ಬೇಕು ನನಗೆ. ಬರ್ತೀನಿ ಬಿಡಿ, ಬಂದೆ, ಟೀ ಶರ್ಟ್ ಚೇಂಜ್ ಮಾಡಿಕೊಂಡು ಬರ್ತೀನಿ ಎಂದು ರೂಮ್ಗೆ ನಡೆದ. ಆ ಮಗು ಇವತ್ತು ಬರಬಹುದೇನೋ? ನಿನ್ನೆಯೆಲ್ಲ ಅದರ ತೊದಲು ನುಡಿಗಳನ್ನು ಕೇಳಿ ರೋಮಾಂಚನಗೊಂಡಿದ್ದ ಕಾರ್ತಿ. ಯಾವತ್ತೂ ಚಿಕ್ಕ ಮಕ್ಕಳ ಜೊತೆ ಇರೋ ಅವಕಾಶ ಒದಗಿ ಬಂದಿರಲೇ ಇಲ್ಲ. ಇವನಿಗೂ ಯಾರು ತಂಗಿ ತಮ್ಮನಾಗಲಿ ಇಲ್ಲವಲ್ಲ, ಒಬ್ಬನೇ ಮಗ.
ಕನ್ನಡಿಯಲ್ಲೊಮ್ಮೆ ತನ್ನ ಮುಖ ನೋಡಿ ಔಹಾರಿದ ಕಾರ್ತಿ. ಅಲ್ಲಲ್ಲಿ ಕೂದಲು ಉದುರಿ ತಲೆ ಬೋಳಾಗುತ್ತಿತ್ತು. ಇರೋ ಕೂದಲುಗಳು ನಿನಗೆ ವಯಸ್ಸಾಯ್ತು ಕಣೋ ಎಂದು ಅಣಗಿಸುವಂತೆ ಬೆಳ್ಳಿ ಬಣ್ಣಕ್ಕೆ ತಿರುಗಲಾರಂಭಿಸಿದ್ದವು. ಹೊಟ್ಟೆಯ ಮೇಲೆ ಸ್ವಲ್ಪ ಬೊಜ್ಜು ಬಂದಂತಿತ್ತು. ಎಲ್ಲ ಮಧ್ಯವಯಸ್ಕರ ಹೋಲಿಕೆಯೂ ಅವನಲ್ಲಿ ಕಾಣುತ್ತಿತ್ತು ಈಗ. ತಾನೊಮ್ಮೆ ತನ್ನ ಗೆಳೆಯನನ್ನು ಬೋಸ್ಟನ್ನಲ್ಲಿ ಭೇಟಿಯಾದಾಗ ಅವನನ್ನು ರೇಗಿಸಿದ್ದು ನೆನಪಾಯಿತು ಕಾರ್ತಿಗೆ. ಸಂಸಾರ ತಾಪತ್ರಯದಿಂದ ಹೀಗಾಗಿದ್ದೀಯಾ ಎಂದು ರೇಗಿಸಿದ್ನಲ್ಲ ಅವನನ್ನು. ನನ್ನೇನಾದ್ರೂ ನೋಡಿದ್ರೆ? ನೋಡಲು ಹಾಗಿದ್ದರೂ ಅವನು ಚಿಲುಮೆಯ ಬುಗ್ಗೆಯಂತಿದ್ದ. ತನ್ನ ಸಂಸಾರದ ಬಗ್ಗೆ ಎಷ್ಟು ಹೆಮ್ಮೆಯಿಂದ ಹೇಳ್ಕೊಂಡಿದ್ದ. ಮನಸ್ಸು ಭಾರವಾಯಿತು ಕಾರ್ತಿಗೆ. ನನಗೂ ಸರಿಯಾದ ಕಾಲಕ್ಕೆ ಮದುವೆಯಾಗಿದ್ದರೆ ಇವಳಿಗಿಂತ ದೊಡ್ಡ ಮಗು ಇರ್ತಿತ್ತೇನೋ. ಒಂದು ಕ್ಷಣ ವೇದನೆ ಎನಿಸಿತು ಕಾರ್ತಿಗೆ. ಏನೋ ಮಾಡ್ತಿದೀಯಾ? ಹೊತ್ತಾಯ್ತು ಬಾರೋ, ನನ್ನ ಫ್ರೆಂಡ್ಸ್ ಎಲ್ಲ ಹೊರಡ್ತಾರೆ, ಆಮೇಲೆ ಯಾರ ಜೊತೆ ಮಾತಾಡ್ಲಿ ನಾನು? ಅಪ್ಪ ಒಂದೇ ಸಮನೆ ಕೂಗುತ್ತಿದ್ದರು ಹೊರಗಿನಿಂದ. ಅಪ್ಪ ಬಂದೆ. ಓಡಿ ಬಂದು ಚಪ್ಪಲಿ ಮೆಟ್ಟಿ ಅಪ್ಪನ ಜೊತೆ ನಡೆದ. ಇಬ್ಬರು ಪಾರ್ಕಿಗೆ ಹೋಗಿ ಸ್ವಲ್ಪ ಹೊತ್ತು ವಾಕ್ ಮಾಡಿದ ಮೇಲೆ ಅಪ್ಪನ ಗೆಳೆಯರು ಬಂದರು. ಅಪ್ಪ, ಯಾವಾಗೂ ನೀನು ಬೇಗ ಬರ್ತೀಯಲ್ಲ, ಆವಾಗ್ಲೂ ನನಗೆ ಆತ್ರ ಪಡಿಸಿದಲ್ಲ, ನೋಡು ಇವರೆಲ್ಲ ಹೀಗೆ ಬರ್ತಿದ್ದಾರೆ. ಅಪ್ಪ ನಸುನಕ್ಕು, ನನಗೆ ಪಂಕ್ಚುಯಾಲಿಟಿ ಮುಖ್ಯ ಕಣೋ, ಸೈನ್ಯದಲ್ಲಿದ್ದವನು ನಾನೇ ಲೇಟ್ ಮಾಡಿದ್ರೆ ಹೇಗೆ? ತಲೆ ಮುಟ್ಟಿಕೊಂಡ ಕಾರ್ತಿ. ಸರಿ, ನೀನು ಹರಟೆ ಹೊಡಿ, ನಾನು ಸ್ವಲ್ಪ ದೂರ ಹೋಗಿದ್ದು ಬರ್ತೀನಿ ಎಂದು ನಿನ್ನೆ ಹೋದ ಜಾಗಕ್ಕೆ ಹೋಗಿ ಕುಳಿತ ಕಾರ್ತಿ. ಆ ಮಗುವಿನ ಪತ್ತೆ ಇಲ್ಲ. ಒಂಥರ ನಿರಾಶೆಯಾಯಿತು ಕಾರ್ತಿಗೆ. 2 ನಿಮಿಷ ಅಲ್ಲೇ ಕುಳಿತ. ಸಂಸಾರವೆಂಬುವುದು ಏನೋ, ಅದರ ಮಹತ್ವವನ್ನು ಅಪ್ಪ ಅಮ್ಮನೊಟ್ಟಿಗೆ ಕಳೆದು ಚೆನ್ನಾಗಿ ಅರಿತಿದ್ದ. ಎಲ್ಲ ಇದ್ದರೂ ಏನೋ ಕಳೆದುಕೊಂಡ ಭಾವನೆ, ಏನೆಂದು ಗೊತ್ತಿಲ್ಲ. ಓಡಿದ್ರೆ ಬಿದ್ದೋಗ್ತೀಯಾ, ಓಡ್ಬೇಡ ಬಂಗಾರು, ನಿಲ್ಲು, ಕೂಗು ಬಂದತ್ತ ತಿರುಗಿದ ಕಾರ್ತಿ. ಅದೇ ಕಂದಮ್ಮ. ಕಾರ್ತಿನ ಮುಖ ಅರಳಿತು. ಕೇಕೆ ಹಾಕಿ ನಗುತ್ತಾ ಇತ್ತಲೇ ಬರುತ್ತಿತ್ತು ಮಗು. ಇತ್ತ ನಿಂತು ಒಮ್ಮೆಲೆ ಬರಸೆಳೆದ. ಎತ್ತಿಕೊಂಡು ಅಪ್ಪಿದ. ಏನೋ ರೋಮಾಂಚನ, ಪುಟ್ಟ ಪುಟ್ಟ ಕೈಗಳು, ಮೃದುವಾದ ಸ್ಪರ್ಶ, ಆಹ್ಲಾದಗೊಂಡ. ಮಕ್ಕಳ ಸ್ಪರ್ಶವೇ ಹಾಗೆ. ಎಷ್ಟೇ ಚಿಂತೆ ಇದ್ದರೂ ಮಕ್ಕಳ ಬಳಿ ಅದಕ್ಕೆ ಜಾಗವಿಲ್ಲ. ಕೊಸರಾಡಿತು ಬಿಡೆಂದು ಆ ಮಗು. ಮೆಲ್ಲನೆ ಕೆಳಗೆ ಬಿಟ್ಟ. ಅವಳ ಹಿಂದೆ ಓಡೋಡಿ ಬರುತ್ತಿದ್ದ ಆ ಮನುಷ್ಯ ಒಮ್ಮೆಲೆ ಕಾರ್ತಿನ ನೋಡಿದವನು, ಹೇ, ನೀನು ಕಾರ್ತಿಕ್ ಅಲ್ವಾ? ಎಷ್ಟು ವರ್ಷ ಆಯ್ತು ನಿಮ್ಮನ್ನು ನೋಡಿ? ಕಣ್ಣು ಕಿರಿಗೊಳಿಸಿದ ಕಾರ್ತಿ. ಅವನಿಗೆ ತನ್ನನ್ನು ಮಾತನಾಡಿಸಿದವನು ಯಾರು ಎಂಬುದು ಗೊತ್ತಾಗಲಿಲ್ಲ. ಡ್ಯಾಡಿ ಬಾ ಇಲ್ಲಿ. ಬಂದೆ. ನೀನು ಬಾ ಇಲ್ಲಿ. ನೋಡು, ಅಂಕಲ್ನ ಪರಿಚಯ ಮಾಡಿಸ್ತೀನಿ ಬಾ. ಮಾನ್ವಿ ಬಾ ಇಲ್ಲಿ, ಮತ್ತೊಮ್ಮೆ ಕೂಗಿದ. ಓಡೋಡಿ ಬಂತು. ಕಾರ್ತಿ ಅಂಕಲ್. ಡ್ಯಾಡಿ, ಅಂಕಲ್ ಗೊತ್ತು, ಕಾರ್ತಿ ಅಂಕಲ್ ನನ್ನ ಫ್ರೆಂಡ್ ಎಂದು ಮುದ್ದು ಮುದ್ದಾಗಿ ನುಡಿಯಿತು. ಹೋ, ಆಗ್ಲೇ ಪರಿಚಯ ಇದೆಯಾ ನಿಮ್ಮಿಬ್ಬರಿಗೂ? ಆಹಾ, ಎಲ್ಲರೂ ಫ್ರೆಂಡ್ಸಾ ನಿಂಗೆ?
ನಿಮ್ಮ ಮಗು ತುಂಬ ಮುದ್ದಾಗಿ ಚೂಟಿಯಾಗಿದೆ, ಮೆಚ್ಚುಗೆಯಿಂದ ನುಡಿದ ಕಾರ್ತಿ. ಸಾರಿ, ನೀವ್ಯಾರು ಅಂತ ತಿಳಿಯಲಿಲ್ಲ. ನಾನು ಚರಣ್, ನನಗೆ ನಿಮ್ಮ ಬಗ್ಗೆ ಚೆನ್ನಾಗಿ ಗೊತ್ತು. ಮಂದಹಾಸ ಬೀರಿದ ಚರಣ್, ನನ್ನಕ್ಕ ಪುಷ್ಪ ನೀವು ಇಬ್ಬರು ಕ್ಲಾಸ್ಮೇಟ್ಸ್ ಹಾಗೂ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದೀರಿ ಕಾಲೇಜಿನಲ್ಲಿ. ಪುಷ್ಪ? ಕಾರ್ತಿನ ಜೀವನದುದ್ದಕ್ಕೂ ಇಂದಿಗೂ ಎಂದಿಗೂ ಮರೆಯಾಗದ ಒಂದೇ ಹೆಸರು. ಹೋ ಸಾರಿ, ಗುರುತೇ ಸಿಗಲಿಲ್ಲ ನನಗೆ. ನೀವು ಆಗ ಹೈಸ್ಕೂಲ್ ಓದುತ್ತಿದ್ದೀರಿ ಎಂದು ಕಾಣುತ್ತೆ. ಯಾವಾಗಲೂ ಒಮ್ಮೆ ನಿಮ್ಮ ಮನೆಗೆ ಬಂದಾಗ ನಿಮ್ಮನ್ನು ಭೇಟಿಯಾಗಿದ್ದೆ. ಪರಸ್ಪರ ಕೈಕುಲುಕಿದರು ಇಬ್ಬರು. ಮಾನ್ವಿ ನನ್ನ ಮಗಳು. ನೀವಿಬ್ಬರೂ ಮೊದಲೇ ಭೇಟಿಯಾದಂತೆ ಕಾಣುತ್ತೆ. ಅವಳು ಯಾರನ್ನಾದರೂ ಒಮ್ಮೆ ಭೇಟಿಯಾದರೆ ಮರೆಯಲ್ಲ, ತುಂಬ ಚುರುಕು. ಮಗಳ ಕಡೆ ಹೆಮ್ಮೆಯಿಂದ ನೋಡಿದ ಚರಣ್. ಹೌದು, ತುಂಬ ಮುದ್ದು. ನಿನ್ನೆ ನಾನು ಅವಳು ಆಡಿದೀವಿ, ನಕ್ಕರಿಬ್ಬರು. ಕಾರ್ತಿಗೆ ಪುಷ್ಪಾಳ ಬಗೆಗೆ ಕೇಳುವಾಸೆ. ಅವನೇನು ಅಂದುಕೊಳ್ಳಲ್ಲ, ಆದರೂ ಔಪಚಾರಿಕವಾಗಿ ಕೇಳಿಯೇ ಬಿಟ್ಟ. ಪುಷ್ಪ ಎಲ್ಲಿದ್ದಾಳೆ ಈಗ? ಕಾಲೇಜ್ ಬಿಟ್ಟ ಮೇಲೆ ನೋಡೇ ಇಲ್ಲ ಅವಳನ್ನು. ಚೆನ್ನಾಗಿದ್ದಾಳೆ, ಸಿಟಿಯಲ್ಲಿದ್ದಾಳೆ. ಮಗಳ ಮೇಲೆ ಕಣ್ಣಿಟ್ಟಿದ್ದ ಅವನ ಕಂಡು ಕಾರ್ತಿಗೆ ಅರ್ಥವಾಯಿತು ಅವನ ಕಾಳಜಿ ಎಲ್ಲಾದರೂ ದೂರ ಹೋಗಿಬಿಟ್ಟರೆ ಎಂದು. Okay Charan, it was nice meeting you, ಮತ್ತೆ ಸಿಗೋಣ. ಅಪ್ಪನನ್ನು ಹುಡುಕಿಕೊಂಡು ಹೊರಟೇ ಬಿಟ್ಟ. ತಲೆಯೆಲ್ಲ ಗೋಜಲಾಗಿತ್ತು. ಎಷ್ಟೋ ವರ್ಷದ ಬಳಿಕ ಕೇಳಿದ್ದ ಆ ಹೆಸರನ್ನು. ಪುಷ್ಪ ಅವನು ಒಟ್ಟಿಗೆ ಕಾಲೇಜ್ ಓದಿದವರು. ಇವನ ಮನೆಯಿಂದ ಒಂದೆರಡು ಕಿಲೋಮೀಟರ್ ದೂರವಷ್ಟೇ ಅವಳ ಮನೆ. ಯಾವುದೋ ಸೈಂಟಿಸ್ಟ್ನ ಮದುವೆಯಾಗಿದ್ದಾಳೆಂದು ಅಮ್ಮನಿಂದ ತಿಳಿದಿದ್ದ. ಆಮೇಲೆ ಅವಳ ಸುದ್ದಿ ಇಲ್ಲ. ಹಳೆಯ ಗಾಯ ಕೆದಕಿದಂತಾಗಿತ್ತು ಕಾರ್ತಿಗೆ. ಕೆಲವು ಗಾಯಗಳು ನೋವನ್ನು ಕೊಟ್ಟರೂ ಜೊತೆಗೆ ಆನಂದವನ್ನು ನೀಡುತ್ತಂತೆ. ಕಾರ್ತಿನ ಗತಿಯೂ ಅದೇ ಆಗಿತ್ತೀಗ. ಪುಷ್ಪ ಒಂದು ಸಿಹಿಯಾದ ನೆನಪು. ಮನಸ್ಸುಗಳು ಮಧುರ ಮಾತುಗಳನ್ನು ಪಿಸುಗುಡುವ ಸಂದರ್ಭದಲ್ಲಿ ಮನಸ್ಸಿನ ತಂತಿಗಳನ್ನು ಮೀಟಿದ ಬಾಲೆ, ಎಲ್ಲದರಲ್ಲಿಯೂ ಜೊತೆಯಾದವಳು. ಅವಳೊಂದಿಗೆ ಒಡನಾಡಿದಷ್ಟು ದಿನಗಳು ಸಿಹಿ ನೆನಪುಗಳೇ. ಅವಳೊಂದಿಗೆ ಇದ್ದಾಗ ಯಾವತ್ತೂ ಗಂಡು ಹೆಣ್ಣೆಂಬ ಭಾವ ಇಬ್ಬರಿಗೂ ಬಂದಿಲ್ಲ. ಕಾರ್ತಿನ ಈಗಿನ ಮನಸ್ಥಿತಿ ಆಗ ಇದ್ದಿದ್ದರೆ ಇಷ್ಟೊತ್ತಿಗೆ ಮದುವೆಯಾಗಿ ಸುಖವಾಗಿ ಸಂಸಾರ ಹೂಡಿಕೊಂಡಿರುತ್ತಿದ್ದರೇನೋ. ಮನುಷ್ಯರಿಗೆ ವಯಸ್ಸಾದಂತೆಲ್ಲ ಬುದ್ಧಿ ಪಕ್ವವಾಗುತ್ತಂತೆ. ಅದಕ್ಕೆ ವಯಸ್ಸಾದಂತೆಲ್ಲ ಯುವಕರಿದ್ದಾಗ ಮಾಡಿದ, ಅನುಭವಿಸಿದ ಕೆಲವು ಘಟನೆಗಳು ಒಮ್ಮೆ ಗೌಣವಾಗಿ ಕಂಡರೆ ಕೆಲವು ದೊಡ್ಡದಾಗಿ ಕಾಣಿಸುತ್ತೆ. ಇದಕ್ಕೆಲ್ಲ ಮನುಷ್ಯ ಯೋಚಿಸುವ ರೀತಿ ಕಾಲವೇ ಕಾರಣ. ಪುಷ್ಪ ಬೆಂಗಳೂರಲ್ಲಿ ಇದ್ದಾಳ. ಇಷ್ಟು ವರ್ಷ ನನಗೆ ಗೊತ್ತಾಗಲೇ ಇಲ್ಲವಲ್ಲ. ಹೇಗಾದರೂ ಒಮ್ಮೆ ಅವಳನ್ನು ಭೇಟಿ ಮಾಡಬೇಕು. ಆದರೆ ನಾನು ಅವಳಿಗೆ ಹೇಗೆ ಮುಖ ತೋರಿಸಲಿ? ನನ್ನ ಜೀವನದಲ್ಲಿ ಆದ ರಾಮಾಯಣ ಕೇಳಿ ಏನೆಂದುಕೊಳ್ಳಲ್ಲ? ಅವಳ ಗಂಡ ಏನೆಂದುಕೊಳ್ಳಲ್ಲ? ಕಾರ್ತಿಗೆ ಏನೇನೋ ಯೋಚನೆಗಳು. ನಾನೇಕೆ ನನ್ನ ಜೀವನದ ಬಗ್ಗೆ ಹೇಳಿಕೊಳ್ಳಲಿ? ಅವಳು ಸುಖವಾಗಿದ್ದಾಳಲ್ಲ.
ನೋಡುದ್ಯಾ, ಮದುವೆ ಇಲ್ಲದೆ ಒಟ್ಟಿಗೆ ಇರೋ ಹುಚ್ಚಿನಿಂದ ನೀನು ಜೀವನದಲ್ಲಿ ಏನೆಲ್ಲ ಅನುಭವಿಸಿದೆ ಎಂದು ಆಡಿಕೊಂಡು ನಕ್ಕರೆ. ಇಲ್ಲ, ನಾನವಳನ್ನು ಭೇಟಿಯಾಗಲಾರೆ, ನನ್ನಿಂದ ಸಾಧ್ಯವಿಲ್ಲ ಎಂದು ಪುಷ್ಪಾಳನ್ನು ನೋಡುವ ಆಲೋಚನೆಯನ್ನು ತಳ್ಳಿಹಾಕಿದ ಕಾರ್ತಿ. ಇನ್ನೊಂದೆರಡು ಸಲ ಮತ್ತೆ ಮತ್ತೆ ಅದೇ ಪಾರ್ಕಿನಲ್ಲಿ ಭೇಟಿಯಾದರು ಕಾರ್ತಿ ಮತ್ತು ಮಾನ್ವಿ. ದಿನೇ ದಿನೇ ಅವಳನ್ನು ಹಚ್ಚಿಕೊಳ್ಳುತ್ತಿದ್ದ ಕಾರ್ತಿ. ಮನೆಯೆಲ್ಲ ಅವಳದೇ ಮಾತು. ಕಾರ್ತಿನ ಅಮ್ಮನಿಗೂ ಅವಳನ್ನು ನೋಡುವ ಬಯಕೆಯಾಗಿತ್ತು. ಮನಸ್ಸಿನಲ್ಲಿ ಅಷ್ಟೇ ಕೊರಗಿದ್ದರು ಕಾರ್ತಿನ ಬಗ್ಗೆ. ಇವನಿಗೂ ಇಷ್ಟೊತ್ತಿಗೆ ಮದುವೆಯಾಗಿ ಒಂದು ಗಂಡೋ ಹೆಣ್ಣೋ ಹುಟ್ಟಿದ್ದರೆ ಬೇರೆ ಮಕ್ಕಳ ಬಗ್ಗೆ ಇಷ್ಟು ಆಕರ್ಷಣೆ ಬರುತ್ತಿತ್ತೆ. ಯಾಕೆ ನನ್ನ ಮಾತೆಲ್ಲ ಕೇಳಲ್ಲ ಅಂತಾನೆ? ದೇವರೇ, ನನ್ನ ಜೀವ ಇರುವಾಗಲೇ ಇವನನ್ನು ಒಂದು ಒಳ್ಳೆಯ ಹುಡುಗಿಯ ಕೈಗೆ ಒಪ್ಪಿಸಿಕೊಟ್ಟು ಹೋಗುವಂತೆ ಮಾಡಪ್ಪ. ದಿನವೂ ಬೇಡುತ್ತಿದ್ದರು ದೇವರಲ್ಲಿ. ಅಷ್ಟು ಹೇಳಿಕೊಂಡಿದ್ದ ಮಾನ್ವಿಳ ಬಗ್ಗೆ. ತನ್ನ ಕೆಲಸದ ಪ್ರಯುಕ್ತ ಸಿಟಿಗೆ ಹೊರಟ ಕಾರ್ತಿ. ಒಂದೆರಡು ದಿನಗಳಲ್ಲಿ ಬರುತ್ತೇನೆಂದು ಹೋದವನಿಗೆ 4 ದಿನವಾದರೂ ಕೆಲಸ ಮುಗಿಯಲಿಲ್ಲ. ಯಾವುದೋ ಸ್ಟಾರ್ಟಪ್ ಶುರು ಮಾಡಿ ತನ್ನ ಸ್ವಂತ ಕಾಲಿನ ಮೇಲೆ ನಿಲ್ಲುವ ತವಕ. ಹಳ್ಳಿಯಲ್ಲಿರೋ ಹೆಣ್ಣು ಮಕ್ಕಳ ಕಲೆ ಹುದುಗಿ ಹೋಗಬಾರದೆಂಬ ನಿಟ್ಟಿನಲ್ಲಿ ಅವರ ಕರಕುಶಲ ವಸ್ತುಗಳ ತಯಾರಿಕೆ ಹಾಗೂ ಅದರ ಮಾರಾಟವನ್ನು ಒಂದು ವೆಬ್ಸೈಟ್ ಮೂಲಕ ಮಾರಾಟ ಮಾಡುವುದು. ಎಷ್ಟೋ ಕಲಾಕಾರರನ್ನು ನೋಡಿದ್ದ ಕಾರ್ತಿ. ಎಷ್ಟೋ ಜನ ಹೆಣ್ಣು ಮಕ್ಕಳ ಕಲೆ ಗುರುತಿಸುವವರಿಲ್ಲದೆ ಅಡುಗೆ ಮನೆಯ ಒಲೆಯಲ್ಲಿ ಸುಟ್ಟು ಬೂದಿಯಾಗಿದ್ದನ್ನು ನೋಡಿದ್ದ. ಅವರೆಲ್ಲ ಅವರ ಕಾಲ ಮೇಲೆ ನಿಂತು ಸ್ವಾವಲಂಬಿಗಳನ್ನಾಗಿ ಮಾಡುವುದು ಕಾರ್ತಿನ ಉದ್ದೇಶ. ಅಲ್ಲಿದ್ದ ಅಷ್ಟೂ ದಿವಸಗಳು ಪುಷ್ಪಾಳನ್ನು ಭೇಟಿಯಾಗಲೇ ಬೇಡವೇ ಎಂಬ ತವಕದಲ್ಲೇ ಕಳೆದ. ಕೊನೆಗೊಮ್ಮೆ ಧೈರ್ಯ ಮಾಡಿ ಚರಣ್ ಹೇಳಿದ್ದ NGOಗೆ ತೆರಳಿ ಅವಳನ್ನು ಒಮ್ಮೆ ನೋಡಿ ಬರೋಣವೆಂದು ಗಟ್ಟಿ ನಿರ್ಧಾರ ಮಾಡಿದ ಕಾರ್ತಿ. ಆದರೆ ಅಡ್ರೆಸ್ ಗೊತ್ತಿಲ್ಲವಲ್ಲ. ಗೂಗಲ್ ಮಾಡಿದ. ಪೆಟಲ್ಸ್ ಎಂಬ ಹೆಸರಿನ ಅನಾಥ ಮಕ್ಕಳ ಕ್ಷೇಮಕ್ಕೆಂದು ಇರೋ NGO ಅದು. ಅವರ ಬ್ರಾಂಚ್ ಬೆಂಗಳೂರಲ್ಲಿ 2-3 ಕಡೆ ಇದೆ. ಯಾವ ಏರಿಯಾ ಎನ್ನುವುದನ್ನೇ ಕೇಳಲಿಲ್ಲವಲ್ಲ, ಏನು ಮಾಡಲಿ? ಫೋನ್ ಮಾಡಿ ಕೇಳಿದರಾಯ್ತೆಂದು ಒಂದು ಕಡೆ ಟ್ರೈ ಮಾಡಿದ ಕಾರ್ತಿ. ಅವರ ಸಿಬ್ಬಂದಿಗಳ ಡೀಟೇಲ್ಸ್ ಎಲ್ಲ ಅಪರಿಚಿತರಿಗೆ ಕೊಡಲಾಗುವುದಿಲ್ಲವೆಂದು ಕಡಾಖಂಡಿತವಾಗಿ ಹೇಳಿ ಫೋನ್ ಇಟ್ಟರು ಆ ಕಡೆ. ಮತ್ತೆ ನಿರಾಶನಾದ ಕಾರ್ತಿ. ಒಂದೊಂದು ಬ್ರಾಂಚ್ ಒಂದೊಂದು ದಿಕ್ಕಿನಲ್ಲಿತ್ತು. ಎಲ್ಲವನ್ನೂ ಹೋಗಿ ನೋಡಿ ಬರುವುದು ಕಷ್ಟ ಸಾಧ್ಯ. ನೋಡೋಣ ಇನ್ಯಾವಾಗಲಾದರೂ ಎಂದು ಸುಮ್ಮನಾದ ಕಾರ್ತಿ. 4 ದಿನಗಳ ನಂತರ ಊರಿಗೆ ವಾಪಸ್ಸಾದ ಕಾರ್ತಿ. ಹೋದ ಕೆಲಸದ ಕಾಲುಭಾಗವೂ ಪೂರ್ತಿಯಾಗಿರಲಿಲ್ಲ. ಅಪ್ಪ ಕಾರ್ತಿ ಇಲ್ಲವೆಂದು 2 ದಿನ ವಾಕಿಂಗ್ಗೆ ಹೋಗಿಲ್ಲ ಎಂದು ಗೊತ್ತಾಯಿತು ಕಾರ್ತಿಗೆ. ಕಾರ್ತಿ ಅಷ್ಟು ಅಭ್ಯಾಸವಾಗಿ ಹೋಗಿದ್ದ ಅಪ್ಪ ಅಮ್ಮನಿಗೆ. ಮಾನ್ವಿಳ ವಿಷಯ ಕೇಳಿ ತಿಳ್ಕೊಳ್ಳೋಕೆ ಅಪ್ಪನೂ ಪಾರ್ಕಿಗೆ ಹೋಗಿಲ್ಲ.
ಇವತ್ತಾದ್ರೂ ಹೋಗಿ ನೋಡಬೇಕು, ತುಂಬಾ ದಿನ ಆಯ್ತಲ್ಲ ಅವಳ ಮುದ್ದು ಮಾತುಗಳನ್ನು ಕೇಳಿ. ಮಾನ್ವೀಳ ನೆನಪಾದೊಡನೆ ಸುಸ್ತೆಲ್ಲ ಮಾಯವಾಯಿತು ಕಾರ್ತಿಗೆ. ಸಾಯಂಕಾಲ ಅಪ್ಪನನ್ನು ಕರೆದುಕೊಂಡು ಪಾರ್ಕಿಗೆ ಹೋದವನೇ ಮಾಮೂಲಿನಂತೆ ಅಪ್ಪನನ್ನು ಅವರ ಗೆಳೆಯರ ಬಳಿ ಬಿಟ್ಟು ಮಾನ್ವೀಳ ಬರುವಿಕೆಗಾಗಿ ಕಾದ ಕಾರ್ತಿ. ಅಲ್ಲಿ ಮತ್ತಷ್ಟು ಹುಡುಗರು ಬರುತ್ತಿದ್ದರು ಆಡಲು. ಎಲ್ಲರ ಕಣ್ಮಣಿ ಅವಳು. ಅವರೆಲ್ಲ ಮಾನ್ವೀಳಿಗಿಂತ 2-3 ವರ್ಷಕ್ಕಿಂತ ದೊಡ್ಡವರು. ಹಾಗಾಗಿ ಅವಳೆಂದರೆ ಎಲ್ಲರಿಗೂ ಇಷ್ಟ. ಎಲ್ಲರೂ ಸೇರಿ ಅವಳೊಡನೆ ಆಟ. ಅವತ್ತು ಎಷ್ಟು ಕಾದರೂ ಮಾನ್ವೀಳ ಸುಳಿವಿಲ್ಲ. ಕಾರ್ತಿಗೆ ನಿರಾಶೆ. ಛೆ, ಒಂದಿನವೂ ತಪ್ಪಿಸ್ಲಿಲ್ವಲ್ಲ, ಇವತ್ತೇಕೆ ಎಷ್ಟೊತ್ತಾದರೂ ಬಂದಿಲ್ಲ? ನಿರಾಶೆಯಿಂದ ಹೊರಟವನು ಒಮ್ಮೆ ಪಾರ್ಕನ್ನೆಲ್ಲ ನೋಡಿ ಆಮೇಲೆ ಹೋದರಾಯ್ತು ಎಂದು ಹೊರಟ ಕಾರ್ತಿ. ಅಲ್ಲಿಯೇ ಇದ್ದ ಯಾವಾಗಲೂ ಬರೋ ಮಕ್ಕಳಿಗೂ ಕಾರ್ತಿ ಪರಿಚಿತ. ಅವನೆಂದರೆ ಇಷ್ಟ ಅವರಿಗೂ. ಆಗಾಗ ಚಾಕ್ಲೇಟ್ ತಂದುಕೊಡುತ್ತಿದ್ದ ಎಲ್ಲರಿಗೂ. ಹಾಯ್ ಅಂಕಲ್ ಎಂದರು ಎಲ್ಲರೂ ಒಕ್ಕೊರಳಿನಲ್ಲಿ. ಹಾಯ್ ಎಂದ ಕಾರ್ತಿ. ಮಾನ್ವಿ ಎಲ್ಲೋ ಕೇಳಿದ ಒಂದು ಹುಡುಗನನ್ನು. ಅಯ್ಯೋ ಅಂಕಲ್, ನಿಮ್ಗೆ ಗೊತ್ತಿಲ್ವಾ, ಮಾನ್ವಿ ಬಿದ್ದು ಪೆಟ್ಟು ಮಾಡ್ಕೊಂಡಿದ್ದಾಳೆ, ತುಂಬಾ ಬ್ಲಡ್ ಬಂದಿತ್ತು ಅಂಕಲ್. ಪಾಪ ಅಂಕಲ್, 2 ದಿನ ಆಯ್ತು, ಈಗ ತುಂಬಾ ಜ್ವರ ಬಂದಿದೆ ಕೇಳುತ್ತಲೇ ಹೌಹಾರಿದ ಕಾರ್ತಿ. ಛೇ, ಪಾಪ ಚಿಕ್ಕ ಮಗು. ಅವತ್ತೇ ಅಂದ್ಕೊಂಡಿದ್ದೆ ಚರಣ್ಣ ಹೆಂಡತಿಗೆ ಸ್ವಲ್ಪವೂ ಬುದ್ಧಿ ಇಲ್ಲ, ಯಾವಾಗ ನೋಡಿದ್ರೂ ಫೋನಲ್ಲೇ ಇರ್ತಾಳೆ, ಮಗುನ ಸರಿಯಾಗಿ ನೋಡ್ಕೊಳ್ಳಲ್ಲ ಗೊಣಗಿದ. ಈಗ ಹೇಗಿದ್ದಾಳೋ ಏನೋ, ಒಮ್ಮೆ ಹೋಗಿ ನೋಡಿಕೊಂಡು ಬಂದರೆ. ಅಪ್ಪನೊಟ್ಟಿಗೆ ಮನೆಗೆ ಬಂದವನೇ ಕಾರ್ ಕೀ ತಗೊಂಡು ಹೊರಟ ಕಾರ್ತಿ. ಅವರ ಮನೆಯಿಂದ ಒಂದೆರಡು ಕಿಲೋಮೀಟರ್ ದೂರವಷ್ಟೇ ಚರಣ್ಣ ಮನೆ. ಅದೇ ಮನೆಯಲ್ಲೇ ಇರಬಹುದಾ ಇನ್ನು? ಬೇರೆ ಮನೆ ಮಾಡಿದ್ದರೆ? ಇದೇನ್ ದೊಡ್ಡ ಸಿಟಿ ಅಲ್ವಲ್ಲ, ಹುಡುಕೋಕೇನು ಕಷ್ಟ ಆಗಲಾರದು. ಯಾರನ್ನು ಕೇಳಿದ್ರೂ ಹೇಳ್ತಾರೆ. ಹೋಗಿ ನೋಡಿಕೊಂಡು ಬಂದರೆ ಚೆನ್ನಾಗಿರುತ್ತೆ, ಆ ಪುಟಾಣಿಗೂ ಖುಷಿ ಆಗಬಹುದು. ಕೈಯಲ್ಲಿ ಕೀ ಹಿಡಿದು ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡ ಕಾರ್ತಿ. ಏನು ಈಗ ಬಂದು ಮತ್ತೆಲ್ಲೋ ಹೊರಟೆ? ಕಾಫಿಗೆ ಇಟ್ಟಿದ್ದೀನಿ, ಕುಡ್ಕೊಂಡು ಹೋಗು, ಎಲ್ಲ ಹೋಗ್ತೀಯಾ ಅಂತ. ದೊಡ್ಡವರು ಎಲ್ಲಿಗೆ ಹೋಗ್ತೀಯಾ ಅಂತ ಹೊರಟವರನ್ನು ಕೇಳೋದು ಕಡಿಮೆ. ಬಂದೆ ಅಮ್ಮ, ಇಲ್ಲೇ ಹೋಗಿ ಬರ್ತೀನಿ, ಬಂದು ಹೇಳ್ತೀನಿ, ಈಗ ಟೈಮ್ ಇಲ್ಲ, ಹೊರಟೇ ಬಿಟ್ಟ ಕಾರ್ ಸ್ಟಾರ್ಟ್ ಮಾಡಿ. ಸರಿ ಹೋಯ್ತು ಅಮ್ಮ ಗೊಣಗಿದರು. ಸರಿಯಾದ ಮನೆಗೆ ಬಂದಿದ್ದ. ದೊಡ್ಡ ಹಜಾರದ ಮನೆ. ಪುಷ್ಪಾಳ ಅಪ್ಪ ತೀರಿಕೊಂಡು ಸುಮಾರು ವರ್ಷಗಳೇ ಕಳೆದಿತ್ತು. ಅಮ್ಮ ಒಬ್ಬರೇ. ಚಿಕ್ಕ ಊರುಗಳಲ್ಲಿ ಮನೆಯ ಬಾಗಿಲು ತೆರೆದೇ ಇರುತ್ತೆ. ಬೆಳಗ್ಗೆ ಎದ್ದು ಹೊಸಿಲ ಮೇಲೆ ರಂಗೋಲಿ ಹಾಕಿದರೆ ಮತ್ತೆ ಮುಚ್ಚುವುದು ರಾತ್ರಿಯೇ. ಮನೆಯಲ್ಲಿ ಯಾರಾದರೂ ಒಬ್ಬರು ಇದ್ದರೆ. ಅಂತೆಯೇ ಬಾಗಿಲು ತೆರೆದೇ ಇತ್ತು. ಬಂದವನು ಚರಣ್ ಎಂದು ಕೂಗಿದ ಹೊರಗಡೆಯಿಂದ. ಒಳಗಿನಿಂದ ಉತ್ತರ ಬರಲಿಲ್ಲ. ಸ್ವಲ್ಪ ಮುಂದೆ ಬಂದು ಮತ್ತೆ ಕೂಗಿದ. ಪುಷ್ಪಾಳ ಅಮ್ಮ ಹೊರಬಂದು, ಯಾರಪ್ಪ, ಚರಣ್ ಮನೆಯಲ್ಲಿಲ್ಲ, ಏನಾಗಬೇಕಿತ್ತು? ಏನು ಹೇಳಬೇಕೆಂದೇ ತೋಚದ ಪರಿಸ್ಥಿತಿ. ಅಮ್ಮ, ನಾನು ಕಾರ್ತಿಕ್ ಅಂತ, ಚರಣ್ನ ಫ್ರೆಂಡ್, ಪುಷ್ಪಾಳ ಫ್ರೆಂಡ್ ಎಂದು ಹೇಳಿಕೊಳ್ಳೋದಿಕ್ಕೆ ಮನಸ್ಸು ಒಪ್ಪಲಿಲ್ಲ ಯಾಕೋ.
ಹೌದಾ, ಅವನು ಮನೆಯಲ್ಲಿಲ್ಲ, ಹಾಸ್ಪಿಟಲ್ಗೆ ಹೋಗಿದ್ದಾರೆ ಅವರೆಲ್ಲ. ನಮ್ಮ ಮಾನ್ವಿ, ನಮ್ಮ ಮೊಮ್ಮಗಳಿಗೆ ಹುಷಾರಿಲ್ಲ, ಬೇಸರದಿಂದ ನುಡಿದರು. ಹೋ, ನಾನು ಮಾನ್ವಿಳನ್ನು ನೋಡೋಣ ಅಂತಲೇ ಬಂದಿದ್ಯೋ, ಈಗ ಹೇಗಿದ್ದಾಳಮ್ಮ? ಹೇಗೋ ಏನೋ, ಸುಮಾರು ವರ್ಷದ ಬಳಿಕ ಹುಟ್ಟಿದ ಮಗು ದೊಡ್ಡ ಪಟ್ಟಿ ಮಾಡ್ಕೊಂಡಿದ್ದಾಳೆ. ಆಡೋಕ್ಕೆ ಹೋಗ್ಬೇಡ ಅಂದ್ರೆ ಕೇಳಲ್ಲ ನನ್ನ ಮಾತನ್ನ. ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ, ಬಿಕ್ಕಿದರು. ಅಯ್ಯೋ ಕ್ಷಮಿಸಪ್ಪ, ನಿನ್ನ ಒಳಗೆ ಕರೀಲಿಲ್ಲ. ಒಳಗೆ ಬಾ ಕುತ್ಕೋ, ಇನ್ನೇನ್ ಬಂದ್ಬಿಡ್ತಾರೆ. ಕಾಫಿ ಮಾಡ್ತೀನಿ ಬಾ, ಅಕ್ಕರೆಯಿಂದ ಉಪಚರಿಸಿದರು. ಒಳಗೆ ಬಂದು ಕುಳಿತ ಕಾರ್ತಿ, ಅಯ್ಯೋ ಕಾಫಿ ಗೀಫಿ ಎಲ್ಲ ಬೇಡಮ್ಮ, ಮಾನ್ವಿ ಹುಷಾರಾಗ್ತಾಳೆ, ಚಿಂತೆ ಮಾಡಬೇಡಿ. ತಾನೇ ಇನ್ನೂ ನೋಡಿಲ್ಲ, ಆದರೂ ಸಮಾಧಾನ ಪಡಿಸಿದ. ಅಷ್ಟರಲ್ಲಿ ಹಾಸ್ಪಿಟಲ್ಗೆ ಹೋದವರು ಬಂದರು. ಚರಣ್ ಗೇಟ್ನಲ್ಲಿಯೇ ಕಾರ್ತಿನ ಕಾರ್ ಗಮನಿಸಿದ್ದ. ಅಲ್ಲಿಯೇ ಅಳುತ್ತಿದ್ದ ಮಾನ್ವಿಳಿಗೆ, ನೋಡು ನಿನ್ನ ಕಾರ್ತಿ ಅಂಕಲ್ ಬಂದಿದ್ದಾರೆ, ಅಳ್ಬೇಡ ಬಾ. ತಾಯಿಯ ಕೈಯಿಂದ ಮಗುವನ್ನು ಎತ್ತಿಕೊಂಡು ಒಳಬಂದ. ಇಂಜೆಕ್ಷನ್ ನೋವಿನಿಂದ ಇನ್ನೂ ಅಳುತ್ತಿತ್ತು ಮಗು. ತಲೆಗೆ ದೊಡ್ಡ ಬ್ಯಾಂಡೇಜ್ ಹಾಕಿದ್ದರು. ಹೇ ಕಾರ್ತಿಕ್, ಯಾವಾಗ ಬಂದ್ರಿ? ವಿಷಯ ಗೊತ್ತಾಯ್ತಾ? ಪಾರ್ಕಿನಲ್ಲಿ ಹುಡುಗರು ಹೇಳಿದ್ರು, ನೋಡಿಕೊಂಡು ಹೋಗೋಣ ಅಂತ ಬಂದೆ. ಹೇಗಿದ್ದಾಳೆ ಈಗ ನಮ್ಮ ಚಿನ್ನುಮರಿ? ಆಪ್ಯಾಯತೆಯಿಂದ ಬೆನ್ನು ಸವರಿದ. ಪರವಾಗಿಲ್ಲ, ಡಾಕ್ಟರ್ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಮಾನ್ವಿ ನೋವಿನಿಂದ ಹಿಂದೆ ತಿರುಗಲೂ ಇಲ್ಲ. ಆವಾಗಾಗಲೇ ಅವಳಿಗೆ ನಿದ್ದೆ ಜೋಂಪಡರಿತ್ತು ಮೆಡಿಸಿನ್ ಪ್ರಭಾವಕ್ಕೆ. ಮಲಗಿಸಿ ಬರ್ತೀನಿ, ನಿದ್ದೆ ಮಾಡೋ ಹಾಕಿದ್ದಾಳೆ. ಅವನ ಹಿಂದೆಯೇ ಮತ್ತಿಬ್ಬರು ಹೆಂಗಸರು. ಒಬ್ಬಳು ಚರಣ್ನ ಹೆಂಡತಿ ಇರಬಹುದು, ಪರಿಚಯದ ನಗೆ ಬೀರಿದಳು ಇವನೆಡೆ. ಮತ್ತೊಬ್ಬಳು ಅವಳ ಹಿಂದೆಯೇ ಕಾಲು ಕುಂಟುತ್ತಾ ಹೊಳಬಂದಿದ್ದನ್ನು ನೋಡಿದ. ಹಾಗೆ ಮುಖ ನೋಡಿದವನೇ ದಡಕ್ಕನೆ ಎದ್ದು ನಿಂತ ಕಾರ್ತಿ. ಪುಷ್ಪ! ಅರಿವಿಲ್ಲದಂತೆ ಕೂಗಿದ ಕಾರ್ತಿ. ಹೇ ಕಾರ್ತಿ ಅಲ್ವೇನೋ, ನೀನೇಗೋ ಇಲ್ಲಿ? ಅವನಷ್ಟು ಅವಳು ಆಶ್ಚರ್ಯಪಟ್ಟಂತೆ ಕಾಣಲಿಲ್ಲ. ಅದೇ ಅವಳ ಹೆಗ್ಗಳಿಕೆ, ಎಲ್ಲವನ್ನೂ ಸಮಾಧಾನವಾಗಿ ಎದುರಿಸುವುದು. 2 ನಿಮಿಷ ಬಾಯಿಂದ ಮಾತೇ ಹೊರಡದೆ ಮೂಕವಾಗಿದ್ದ ಕಾರ್ತಿ. ಏನೋ ಹೇಗಿದೆಯಾ? ಮುದುಕ ಆಗೋಗಿದೆಯಲ್ಲೋ, ನಕ್ಕಳು ಪುಷ್ಪ. ನಮ್ಮ ಚರಣ್ನ ಫ್ರೆಂಡ ನೀನು? ಕಾರ್ತಿ ಪೆಚ್ಚು ಪೆಚ್ಚಾಗಿ ನಕ್ಕ. ಚರಣ್ ಫ್ರೆಂಡ್ ಅಲ್ಲ, ಅವನ ಮಗಳು ಮಾನ್ವಿಳ ಫ್ರೆಂಡ್. ಓಹೋ, ನಮ್ಮ ಮಾನ್ವಿನ? ಅವಳು ಬಿಡು, ಇಡೀ ಊರೇ ಫ್ರೆಂಡ್ಸ್ ಅವಳಿಗೆ. ಕಾಲು ಕುಂಟುತ್ತಾ ಕೈಯಲ್ಲಿ ಸ್ಟ್ರೆಚರ್ ಹಿಡಿದು ನಡೆದು ಬರುತ್ತಿದ್ದಳು. ನೋಡಿ ದಂಗಾದ ಕಾರ್ತಿ. ಏನೇ ಪುಷ್ಪ ಇದೆಲ್ಲ, ನಿನ್ನ ಕಾಲು? ಎಲ್ಲ ವಿಧಿಯಾಟ ಕಣ. ಅದಿರ್ಲಿ, ನೀನು ಹೇಗಿದೀಯಾ, ಎಲ್ಲಿದೀಯಾ, ನಿನಗೆ ಎಷ್ಟು ಮಕ್ಕಳು? ಒಂದೇ ಸಮನೆ ಪ್ರಶ್ನಿಸಿದಳು. ತಲೆ ತಗ್ಗಿಸಿದ. ಯಾವುದಕ್ಕೂ ಉತ್ತರವಿಲ್ಲ ಅವನ ಬಳಿ. ಅದಿರ್ಲಿ, ಇದೆಲ್ಲ ಹೇಗೆ? ಪುಷ್ಪ ಯಜಮಾನ್ರು ಬಂದಿಲ್ವಾ? ಕುತೂಹಲ. ಅವಳ ಜೀವನದಲ್ಲಿ ನಡೆದದ್ದಾದರೂ ಏನು?
ಎಲ್ಲ ದೊಡ್ಡ ಕತೆ ಕಣ. ಆ ದೇವರಿಗೂ ಯಾಕೋ ನನ್ನ ದೇವರಂತ ಗಂಡ ಹಾಗೂ ನನ್ನ ಕಾಲು ಇಷ್ಟ ಆಗೋಯ್ತು. ಯಜಮಾನರು ಇಲ್ಲ ಕಣೋ, ಆಕ್ಸಿಡೆಂಟಲ್ಲಿ ಹೇಳಲಾಗದೆ ಬಿಕ್ಕಿದಳು ಪುಷ್ಪ. ಅಷ್ಟರಲ್ಲಿ ಚರಣ್ ಬಂದವನು, ಹ್ಞೂ ಕಾರ್ತಿ, ಅವರ ಯಜಮಾನರು ಸೈಂಟಿಸ್ಟ್. ಇವರಿಬ್ಬರೂ ಒಂದಿನ ಕಾರಿನಲ್ಲಿ ಬರುವಾಗ ಆಕ್ಸಿಡೆಂಟಲ್ಲಿ ಭಾವ ಹೋಗ್ಬಿಟ್ಟರು. ಇವಳ ಕಾಲು ಡ್ಯಾಮೇಜ್ ಆಗಿ ಮೊಣಕಾಲಿನ ತನಕ ಕಟ್ ಮಾಡಿದ್ದಾರೆ. ಅಕ್ಕ ಆಗ ಪ್ರೆಗ್ನೆಂಟ್. ನಮ್ಮ ಮಾನ್ವಿ ಹೊಟ್ಟೆಯಲ್ಲಿದ್ದಾಗಲೇ ನೋವು ತಿಂದು ಬಂದ ಕೂಸು. ಪ್ರೀತಿಯ ಅಕ್ಕನ ಸಂಸಾರ ನುಚ್ಚು ನೂರಾಗಿದ್ದನ್ನು ಹೇಳಿ ಮುಖ ಕಿವಿಚಿದ. ಆಘಾತವಾಗಿತ್ತು ಕಾರ್ತಿಗೆ. ಹೃದಯ ನೋವಿನಿಂದ ಒದ್ದಾಡಿತು. ಅಂದರೆ ಮಾನ್ವಿ? ಪುಷ್ಪಾಳ ಮಗಳೇ, ನನ್ನ ಅಪ್ಪ ಅಂತ ಕರೀತಾಳೆ. ಹುಟ್ಟಿದಾಗಿನಿಂದ ನನ್ನನ್ನೇ ಅಪ್ಪ ಅಂತ ಅಂದುಕೊಂಡಿದ್ದಾಳೆ. ನೋಡಿದ್ದು ನನ್ನ ಮುಖಾನೇ ಅಲ್ವಾ? ಮಮತೆ ತುಂಬಿತ್ತು ಅವನ ಮಾತುಗಳಲ್ಲಿ. ಎಲ್ಲ ಗೋಜಲಾಗಿತ್ತು ಕಾರ್ತಿಗೆ. ನೋಡು, ಇಷ್ಟು ವರ್ಷಗಳ ಬಳಿಕ ಹೀಗೆ ಸಿಗಬೇಕಾ ನಾವು? ಹೀಗೇಳು, ನೀನೇಗಿದೀಯಾ? ನಿನ್ನ ಹುಚ್ಚು ಕಲ್ಪನೆಗಳೆಲ್ಲ ಹಾಗೇ ಇದೆಯೋ ಅಥವಾ ಮದುವೆಯಾಗಿ ಸೆಟಲ್ ಆಗಿದೆಯೋ? ನಕ್ಕಳು ಪುಷ್ಪ. ನನ್ನದು ದೊಡ್ಡ ಕತೆ ಕಣೆ ಪುಷ್ಪ. ಆದರೆ ನಾಳೆ ಪಾರ್ಕಿಗೆ ಬರ್ತೀಯಾ? ನಿನ್ನತ್ರ ತುಂಬ ಮಾತಾಡಬೇಕು. ಈಗ ಹೊರಡ್ತೀನಿ, ಯಾಕೋ ಕೂರಲು ಮನಸ್ಸಾಗಲಿಲ್ಲ. ಪುಷ್ಪ ಚರಣ್ನ ಮುಖ ನೋಡಿದಳು. ಆಯ್ತು, ನಾನು ಕರ್ಕೊಂಡು ಬರ್ತೀನಿ. ಇಬ್ಬರ ಹತ್ತಿರದ ನಂಟು ಬಲ್ಲ ಅವನು. ಮರುದಿನ ಪಾರ್ಕಿನಲ್ಲಿ ಸೇರಿದರು ಇಬ್ಬರು. ಚರಣ್ ಪುಷ್ಪಾಳನ್ನು ಬಿಟ್ಟವನೇ ಅಲ್ಲಿಂದ ಹೊರಟು ಹೋದ. ತನ್ನ ಎಲ್ಲಾ ಕತೆ ಹೇಳಿಕೊಂಡು ಅತ್ತು ಬಿಟ್ಟ ಕಾರ್ತಿ. ಅದಕ್ಕೆ ಹೇಳೋದು ಕಣೋ, ವಿಧಿಯಾಟ ಅಂತ. ನಾನು ಸಂಸಾರದಲ್ಲಿ ನೆಮ್ಮದಿ ಕಾಣುತ್ತೇನೆಂದು ಹೊರಟೆ, ಅದು ನನಗೆ ಸಿಗಲೇ ಇಲ್ಲ. ಇಲ್ಲಿ ನೀನು ಒಟ್ಟಿಗೆ ಬಾಳೋದ್ರಿಂದ ಖುಷಿ ಸಿಗುತ್ತೇನೋ ಅಂತ ನೋಡಿದ್ಯಾ? ಯಾವುದು ನಮ್ಮ ಕೈಲಿಲ್ಲ. ಜೀವನಾನೇ ಹಾಗೆ ಕಣೋ, ಅದು ಬಂದ ಹಾಗೆ ಸ್ವೀಕರಿಸಬೇಕಷ್ಟೇ. ನನ್ನ ಕಾಲುಗಳ ಮೇಲೆ ನಾನು ನಿಂತ್ಕೊಂಡಿದ್ದೀನಿ ಅಂತ ಹೇಳೋ ಹಾಗೂ ಇಲ್ಲ. ನೋಡಿದ್ಯಾ, ನನ್ನ ಕಾಲುಗಳು ಈಗ ನನ್ನದಲ್ಲ. ಜೋರಾಗಿ ವ್ಯಂಗ್ಯದ ನಗೆಯಾಡಿದಳು ವಾತಾವರಣ ತಿಳಿಗೊಳಿಸಲು. ಕಾರ್ತಿ, ನೀನಾಗೆ ಯಾವ ತಪ್ಪು ಮಾಡಿಲ್ಲ. ಅದೊಂದು ಕಹಿ ಘಟನೆ ಎಂದು ಮರೆತು ಬಿಡು. ಒಂದು ಒಳ್ಳೆ ಹುಡುಗಿನ ಮದುವೆಯಾಗಿ ಸುಖವಾಗಿರು. ಹೊಸ ಜೀವನ ಪ್ರಾರಂಭಿಸು, ಎಲ್ಲ ಒಳ್ಳೇದಾಗುತ್ತೆ. ಒಳ್ಳೆಯ ಮನಸ್ಸಿನಿಂದ ಕಾಳಜಿ ವ್ಯಕ್ತಪಡಿಸಿದಳು. ಕಾರ್ತಿನ ಕಂಡರೆ ಅವಳಿಗಿಷ್ಟ. ನೀನು ಮದುವೆ ಆಗಲ್ವಾ? ತಟ್ಟನೆ ಬಂತು ಕಾರ್ತಿನಿಂದ. ಅವಳಿದನ್ನು ನಿರೀಕ್ಷಿಸಿ ಇರಲಿಲ್ಲ. ಈ ಕುಂಟಿನ ಯಾರೋ ಮದುವೆ ಆಗ್ತಾರೆ? ಆದರೂ ಅದು ದಯೆಯಾಗಿರುತ್ತೆ ಕಣೋ, ಅಲ್ಲಿ ಪ್ರೀತಿಗೆ ಜಾಗ ಇಲ್ಲ. ನೋವಿನಿಂದ ಬಂದಿತ್ತು ಮಾತುಗಳು. ನನಗೆ ಬೇಕು ಕಣೆ ನೀನು. ಇಲ್ಲಿ ಪ್ರೀತಿ ಮಾತ್ರ ಬೆಟ್ಟದಷ್ಟಿದೆ ಪುಷ್ಪ. ನನ್ನ ತಪ್ಪನ್ನು ಸರಿಪಡಿಸಿಕೊಳ್ಳೋಕೆ ಒಂದು ಅವಕಾಶ ಕೊಡು ಪ್ಲೀಸ್. ಬೇಡ ಅನ್ನಬೇಡ. ಕೈ ಹಿಡಿದು ಎದೆಗೆ ಹೊತ್ತಿಕೊಂಡ. ಒಂದು ಕ್ಷಣ ಮಾತೇ ಹೊರಡಲಿಲ್ಲ ಪುಷ್ಪಾಳಿಗೆ. ತನಗೊಂದು ಉಜ್ವಲ ಭವಿಷ್ಯ ಕಾಣುತ್ತಿತ್ತು ಕಾರ್ತಿನ ಕಂಗಳಲ್ಲಿ. ಗಟ್ಟಿಯಾಗಿ ತಬ್ಬಿಕೊಂಡಳು ಕಾರ್ತಿನನ್ನು.
ಈ ಒಂದು ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.